Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ನಮ್ಗೆ ಒಳ್ಳೆ ದಿನದಲ್ಲೇ ಏಕಾದಶಿ ಬಂದಿದೆ, ಪ್ರಥಮ ಏಕಾದಶಿ ಬಂದಿದೆ. ತುಂಬ ಜನ ಎಲ್ರಿಗೂ ಕೂಡ ಈ ಲೀವ್ ಇರುತ್ತೆ. ಕೆಲಸಗಳಿಗೆ ಹೋಗುವಂಥವರು, ವರ್ಕ್ ಮಾಡ್ತಾಯಿದ್ದೀವಿ ಅಂತ ಹೇಳುವಂಥವರು ಈ ದಿನ ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಹೋಗಿ ದೇವರ ಆಶೀರ್ವಾದ ಪಟ್ಕೊಂಡು ಕೂಡ ಬಂದಿರ್ತಾರೆ. ಯಾಕಂದರೆ ಕಲಿಯುಗದ ದೈವ ಅಂದರೆ ಶ್ರೀಮನ್ನಾರಾಯಣ. ಏನೇ ಕಷ್ಟ ಬಂದರೂ, ಎಷ್ಟೇ ಕಣ್ಣೀರಿದ್ದರೂ ಕೂಡ ಆ ತಂದೆ ನಮ್ಮ ಕಣ್ಣೀರನ್ನು ಒರೆಸ್ತಾನೆ, ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ, ನಮಗೆ ಧೈರ್ಯ ಕೊಡುವಂಥದ್ದು. ಯಾಕಂದರೆ ಆ ತಂದೆಗೆ ಅಷ್ಟು ವಿಶೇಷವಾದ ದಿನ ಅಂತ ಹೇಳ್ಬಹುದು. ಏಕಾದಶಿಯ ದಿನ ನಾವು ಏನು ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ ನೋಡಿ, ಅವರುಗಳು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಯ ದಿನ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ನಮಗೆ ಅಡುಗೆಗೆ ನಾವು ಉಪ್ಪನ್ನು ತಗೊಂಡು ಬರಲೇಬೇಕು. ಆದರೆ ಕೆಲವೊಂದು ದಿನಗಳಲ್ಲಿ ಮಾತ್ರ ಉಪ್ಪನ್ನು ತಗೊಂಡು ಬಂದರೆ ನಮಗೆ ಬಡತನ ಅನ್ನೋದು ಇರೋದಿಲ್ಲ, ದಾರಿದ್ರ್ಯ ಅನ್ನೋದು ಇರೋದಿಲ್ಲ. ಎಷ್ಟೇ ದುಡಿತಾ ಇದ್ದರು, ಅಪ್ಪ ಇವ್ರ ಮನೆ ತುಂಬ ಜನಗಳೇ ದುಡಿತಾನೇ ಇದ್ದಾರೆ, ಆದರೂ ಇವ್ರಿಗೆ ದರಿದ್ರ ತಪ್ಪಿದ್ದಲ್ಲ ಅಂತ ನಾವು ಮಾತುಗಳನ್ನ ಕೇಳಿರ್ತೀವಿ ನೋಡಿ. ಆ ಥರ ದರಿದ್ರ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ನಮಗೆ ತುಂಬಾ ಅವಕಾಶಗಳು ಬಂದಾಗ್ಲೂ ಅದರಲ್ಲೂ ಕೂಡ ಕಷ್ಟಗಳು ಬಂದುಬಿಡುತ್ತೆ. ಏನೇ ಮಾಡೋಕ್ಕೋದ್ರೂ ಆ ರೀತಿಯ ಸಂದರ್ಭಗಳನ್ನು ನಾವು ಕಷ್ಟ ನಮ್ಮ ಜೀವನಕ್ಕೆ ಅಂಟ್ಕೊಂಡು ಬಿಟ್ಟಿದೆ ಅನ್ನೋದನ್ನು ಬಿಟ್ಟು ಈ ವಿಶೇಷ ದಿನಗಳನ್ನು ಪರಿಹಾರಗಳು ಮಾಡಿಕೊಳ್ಳುವ ಮುಖಾಂತರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತೀನಿ. ವಿಶೇಷ ದಿನಗಳು ಅನ್ನೋದು ನಮಗೆ ಬಹಳ ಮುಖ್ಯವಾಗಿರುತ್ತೆ. ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಪಾಸಿಟಿವ್ ಆಗಿ ನಾವು ಮಾಡ್ಕೊಳ್ಳೋದಕ್ಕೆ, ಪ್ರಕೃತಿಯಲ್ಲಿ ನಮಗೆ ಆಶೀರ್ವಾದ ಸಿಗೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಏಕಾದಶಿ ದಿನಗಳು ತುಂಬ ಜನಕ್ಕೆ ಉಪವಾಸ ಅನ್ನೋದು ಬಹಳ ಮುಖ್ಯ ಅಂತ ಕೂಡ ಇರ್ತಾರೆ ಸ್ನೇಹಿತರೆ. ಆದರೆ ಎಲ್ರಿಗೂ ಕೂಡ ಇರಿ ಅಂತ ಹೇಳೋದಕ್ಕಾಗೋದಿಲ್ಲ. ತುಂಬ ಜನ ಈ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ, ಗರ್ಭಿಣಿಯರಿರ್ತಾರೆ, ಮಕ್ಕಳಿರ್ತಾರೆ, ನಾರ್ಮಲ್ಲಾಗಿರುವಂಥವರು ಕೂಡ ಉಪವಾಸ ಇರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇವರೆಲ್ಲನೂ ಕೂಡ ಉಪವಾಸ ಇರಲೇಬೇಕು ಅಂತೇನೂ ಇಲ್ಲ. ಆರೋಗ್ಯ ದೃಷ್ಟಿಯಿಂದ ಹೇಳಬೇಕು ಅಂದರೆ ನಾವು ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ ನೋಡಿ. ಅವರುಗಳು ಆರಾಮಾಗಿ ಉಪವಾಸ ಅನ್ನೋದು ಇದ್ದಾಗ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಆರೋಗ್ಯ ಅನ್ನೋದು ತುಂಬ ಮಹಾಭಾಗ್ಯ. ಆರೋಗ್ಯ ಅನ್ನೋದು ಈ ಕಾಲದಲ್ಲಿದೆ ಅಂದರೆ ಅದಕ್ಕೆ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಉಪವಾಸ ಇದ್ದಾಗ ನಮಗೆ ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡೋದಕ್ಕೆ ಯೋಚನಾ ಶಕ್ತಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ, ಚುರುಕಾಗ್ತೀವಿ, ನಮ್ಮ ದೇಹ ಕೂಡ ತುಂಬ ಚುರುಕಾಗುತ್ತೆ. ಅದಕ್ಕೆ ಉಪವಾಸ ಅನ್ನೋದು ತಿಂಗಳಲ್ಲಿ ಒಂದು 2-3 ಸಾರಿ ಆದರೂ ಇದ್ದರೆ ತುಂಬ ಒಳ್ಳೆಯದು ಅಂತ. ಏಕಾದಶಿ ದಿನಗಳಲ್ಲಿ ಇದ್ದಾಗ ನಮಗೆ ಈ ಕಾಯಿಲೆಗಳು ಅನ್ನೋದು ಬರೋದಿಲ್ಲ. ತುಂಬ ಜನಕ್ಕೆ ದೊಡ್ಡ ದೊಡ್ಡ ಕಾಯಿಲೆಗಳು ಇರುತ್ತಲ್ವ, ಅವ್ರಿಗೂ ಕೂಡ ಏಕಾದಶಿಯ ಪೂಜೆಗಳನ್ನು ಮಾಡಿಕೊಂಡಾಗ, ಉಪವಾಸಗಳಿದ್ದಾಗ ತುಂಬಾ ಸುಧಾರಣೆ ಆಗಿದೆ, ಮಿರಾಕಲ್ ನಡೆದಿದೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಇದು ತುಂಬಾ ಒಳ್ಳೆಯದು ಮಾಡುತ್ತೆ. ಈ ದಿನಗಳಲ್ಲಿ ನಾವು ಈ ರೀತಿ ಫಾಲೋ ಮಾಡೋದ್ರಿಂದ ಉಪವಾಸ ಅನ್ನೋದು ನಮ್ಮ ದೇಹಕ್ಕೆ ಒಳ್ಳೆಯದನ್ನು ಮಾಡುತ್ತೆ, ನಮಗೆ ಚುರುಕುತನ ಅನ್ನೋದು ಬರುತ್ತೆ. ನಾವು ಜನಗಳ ಹತ್ರ ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದು ನಮಗೆ ಬುದ್ಧಿ ಅನ್ನೋದು ಜಾಸ್ತಿ ಕೊಡುತ್ತೆ. ಅದಕ್ಕೆ ಉಪವಾಸ ಅನ್ನೋದು ಬಹಳ ಮುಖ್ಯ. ಉಪವಾಸ ಇರೋದಕ್ಕಾಗಲಿಲ್ಲ, ನಾವು ಎಲ್ಲ ರೀತಿಯಲ್ಲೂ ಕೂಡ ತುಂಬ ಶ್ರದ್ಧೆಯಿಂದ ಇರ್ತೀವಿ ಅಂತ ಹೇಳುವಂಥವರು ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಶ್ರೀಮನ್ನಾರಾಯಣನನ್ನು ನಾವು ಪೂಜೆ ಮಾಡಬೇಕಾದ್ರೆ, ಆ ತಂದೆಯನ್ನು ಆರಾಧಿಸಬೇಕಾದ್ರೆ ಮಹಾಲಕ್ಷ್ಮಿ ಕೂಡ ಜೊತೆ ಜೊತೆಯಾಗಿ ಇರಬೇಕು ಸ್ನೇಹಿತರೆ. ಇನ್ನು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತಾಯಿದ್ದೀವಿ ಅಂದ್ಕೊಳ್ಳಿ, ಆವಾಗಲೂ ಕೂಡ ಶ್ರೀಮನ್ನಾರಾಯಣನನ್ನು ನಾವು ಯಾವಾಗಲೂ ಅಷ್ಟೇ ನೆನೆಸ್ಕೊಳ್ಳೇಬೇಕು. ಈ ತಂದೆ ಅಲಂಕಾರ ಪ್ರಿಯ. ಅಲಂಕಾರವನ್ನು ಏಕಾದಶಿಯ ದಿನಗಳಲ್ಲಿ ಮಾಡ್ತಾರೆ. ಜಾಸ್ತಿ ಚೆನ್ನಾಗೇ ಮಾಡೋದ್ರಿಂದ ಭೂಲೋಕಕ್ಕೆ ದೇವಾನುದೇವತೆಗಳು ಕೂಡ ಆ ಅಲಂಕಾರವನ್ನು ನೋಡೋದಕ್ಕೆ ಬರ್ತಾರೆ, ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ಬರ್ತಾರೆ. ಆ ಸಂದರ್ಭಗಳಲ್ಲಿ ನಾವು ಮನುಷ್ಯರು, ಮಾನವರು, ನಮಗೆ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡಪ್ಪ ತಂದೆ ಅಂತ ಕೇಳಿಕೊಂಡಾಗ ಆ ಸಮಸ್ಯೆಗಳು ಬಗೆಹರಿಯುತ್ತೆ ಈ ದಿನಗಳಲ್ಲಿ. ಅದಕ್ಕೆ ಪರಿಹಾರಗಳ ಮುಖಾಂತರ ಮಾಡಿಕೊಳ್ಬೇಕು. ಇನ್ನು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳು ನಮಗೆ ದಿವ್ಯ ಔಷಧಿ ಅಂತ ಹೇಳ್ತೀವಿ. ಅದೇ ನಮಗೆ ಔಷಧಿ, ರಾಮಬಾಣ ಅಂತ. ಆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನೇ ತಗೊಳ್ಬೇಕು. ಏಕಾದಶಿಯ ದಿನ ನೀವು ಮನೆಗೆ ಒಂದು ಪುಟ್ಟದಾಗಿ ಒಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ. ಆ ಉಪ್ಪಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಕ್ಕ, ನಾವು ಕಲ್ಲುಪ್ಪು ತಗೊಂಡು ಬಂದುಬಿಟ್ಟಿದ್ದೀವಿ, ಇದೇ ನಮ್ಮ ಮನೆಯಲ್ಲಿ, ಅದರಲ್ಲಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ ಕೆಲವೊಬ್ಬರು. ಆರಾಮಾಗಿ ಮಾಡ್ಕೊಳ್ಬಹುದು. ಇದೇ ನಿಮ್ಮ ಮನೆಯಲ್ಲಿ ಅಂದರೆ ಅದರಲ್ಲೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹೊಸದಾಗಿ ತಗೊಂಡು ಬಂದಿದ್ದೇ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಅನ್ನೋದಿರುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಪೂಜೆಗಳೇ ಮಾಡ್ಕೊಳ್ಬೇಕು ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಅನ್ನೋದು ಇಲ್ಲ. ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಮಾಡುವಂಥ ಕೆಲಸಗಳಲ್ಲೇ ಆ ಸ್ವಾಮಿ ನಮಗೆ ಆಶೀರ್ವಾದ ಮಾಡುವಂಥದ್ದು. ಅದ್ರ ಜೊತೆ ರಾತ್ರಿ ನೀವು 12 ಗಂಟೆಯ ಒಳಗೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಇದನ್ನು ಮತ್ತೆ ನೀವು ದ್ವಾದಶಿಯ ದಿನ ಕಂಪ್ಲೀಟಾಗಿ ತೆಗೆದು ಬಿಡಬಹುದು. ಯಾವ ಥರ, ಏನಕ್ಕೆ, ಎತ್ತ ಅಂತ ಇದರಲ್ಲೇ ತಿಳಿಸ್ತೀನಿ. ಕಲ್ಲುಪ್ಪು ಅನ್ನೋದು ಒಂದು ಪ್ಯಾಕೆಟ್ ನೀವೇನಾದರೂ ತಗೊಂಡು ಬಂದರೆ, ತಗೊಂಡು ಬರುವಾಗ ನಮಗೆ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇರುತ್ತಲ್ವ, ಅದನ್ನು ದೂರ ಮಾಡೋದಕ್ಕೆ ಕಲ್ಲುಪ್ಪು ತುಂಬ ಸಹಾಯ ಮಾಡುತ್ತೆ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥ ಕಲ್ಲುಪ್ಪಿಗೆ ತುಂಬ ಇಷ್ಟ. ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಗೆ. ಒಂದು ಬೌಲನ್ನು ತಗೊಳ್ಳಿ, ಇದನ್ನು ಮತ್ತೆ ನಾವು ತಗೊಂಡು ಬರಬಾರ್ದು. ಅದಕ್ಕೆ ನೀವು ಯಾವುದಾದ್ರೂ ಗಾಜಿನದ್ದು ಇನ್ನೊಂದು ಮತ್ತೊಂದು ಯಾವುದಾದ್ರೂ ತಗೊಳ್ಬಹುದು. ತುಂಬ ಮುಖ್ಯವಾಗಿ ನಾವು ದೇವ್ರಿಗೆ ತೆಂಗಿನಕಾಯಿಯನ್ನು ಹೊಡಿತೀವಲ್ವ, ಆ ಚಿಪ್ಪನ್ನು ನಾವು ಮನೆಯಲ್ಲಿ ಇಟ್ಕೊಂಡಿದ್ರೆ ಅದನ್ನು ಕೂಡ ನೀವು ಬಳಸಬಹುದು, ತೊಂದರೆ ಇಲ್ಲ. ಅದನ್ನು ತಗೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಅರಿಶಿಣ ಕುಂಕುಮ ದುಡ್ಡಿಗಾಗಿ ನಾವು ಮಾಡ್ತಾಯಿದ್ದೀವಿ ಅಂದರೆ 5 ರೂಪಾಯಿ ಕಾಯಿನ ಇಡಬೇಕು ಇದರಲ್ಲಿ. ಈ ವಸ್ತುಗಳನ್ನು ನೀವು ಇಟ್ಬಿಟ್ಟು ನಮಗಿರುವಂಥ ಹಣಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡ್ಸಮ್ಮ ಮಹಾಲಕ್ಷ್ಮಿ, ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸು ತಾಯಿ ಶ್ರೀಮನ್ನಾರಾಯಣನ ಜೊತೆ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ. ಏಕಾದಶಿಯ ದಿನಗಳಲ್ಲಿ ನಾವು ಮಾಡುವಂಥ ಪೂಜೆ ಪರಿಹಾರಗಳು ಇದು ಎಲ್ಲವೂ ಕೂಡ ತುಂಬಾ ನಮ್ಮ ಕೈ ಹಿಡಿಯುತ್ತೆ. ಇದೆಲ್ಲವೂ ಕೂಡ ನಮಗೆ ಇನ್ನೂ ಶಕ್ತಿ ಅನ್ನೋದು ಜಾಸ್ತಿ ಮಾಡುತ್ತೆ. ಅದಕ್ಕೆ ಈ ರೀತಿ ಮಾಡಿಬಿಟ್ಟಿದ್ದೆ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಇಡಬೇಕು. ಈ ಪರಿಹಾರವನ್ನು ಮಾಡಿದ ಮೇಲೆ ಈ ಎರಡು ಜಾಗದಲ್ಲಿ ನಿಮ್ಗೆ ಎಲ್ಲಿ ಇರುತ್ತೆ ನೋಡಿ, ಕಂಪ್ಲೀಟಾಗಿ ಆ ಜಾಗದಲ್ಲಿ ಇಟ್ಟು ಮಾರನೆಯ ದಿನ ದ್ವಾದಶಿ ಇರೋದ್ರಿಂದ ಇದನ್ನು ತಗೊಂಡೋಗಿ ನೀವು ಬೇವಿನ ಮರ ಆಗಿರಬಹುದು ಅಥವಾ ಆಲದ ಮರ ಆಗಿರಬಹುದು, ಇವೆರಡೂ ಮರಗಳು ಎಲ್ಲಿರುತ್ತೋ ಇವೆರಡರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ಮಾತ್ರ ಇಟ್ಬಿಟ್ಟು ಬರಬೇಕು ಸ್ನೇಹಿತರೆ. ಈ ಎರಡೂ ಬಿಟ್ಟು ಬೇರೆ ಗಿಡಗಳ ಹತ್ರ ಇಡೋದಕ್ಕೆ ಹೋಗಬೇಡಿ. ಈ ಕಷ್ಟಗಳನ್ನೆಲ್ಲ ತೆಗೆದುಕೊಳ್ಳುವ ಶಕ್ತಿ ಆ ಮರಕ್ಕೆ ಇರುತ್ತೆ. ಅದಕ್ಕೆ ನೀವು ಯಾವ ಸಮಯಕ್ಕಾದರೂ ಸೋಮವಾರ ದ್ವಾದಶಿ ಇರೋದ್ರಿಂದ ಬಿಟ್ಟು ಬಂದು ನಿಮ್ಮ ಕೆಲಸಗಳನ್ನ ನೋಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ.